ಜಿಲ್ಲೆಯ ನೂತನ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಪುಣ್ಯ ಭೂಮಿಯಾಗಿರ್ತಕ್ಕಂಥ ತಿಮ್ಮಾಪುರ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಕರೇಸಿದ್ದೇಶ್ವರ ಕರ್ತೃತ್ವ ಗದಿಗೆ ಅನಂತ ಕೋಟಿ ನಮಸ್ಕಾರಗಳು ಸಲ್ಲಿಸಿ, ಈ ತಿಮ್ಮಾಪುರ ಗ್ರಾಮದ ತೋಟದ ಒಂದು ವಸ್ತಿಯ ಅಧಿದೇವತೆಯಾಗಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತಾ ಕರಿಯಮ್ಮ ದೇವಿಯ ಕರ್ತೃತ್ವ ಗದಿ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಈ ದೇವಿಯ ಜಾತ್ರೆಯ ಜಾಗರಣಕ್ಕೆ ಆಗಮಿಸಿರ್ತಕ್ಕಂಥ ಕರಿಸಿದ್ದೇಶ್ವರ, ಮಾಳಿಂಗರಾಯ, ದುರ್ಗಾದೇವಿ, ಯಲ್ಲಮ್ಮ ದೇವಿ, ಕರಿಯಮ್ಮ ದೇವಿಯ ಕೂಡ ಪವಿತ್ರ ಚರಣಾರುಂದಕ್ಕೂ ಕೂಡ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಈ ದೇವಿಯ ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಬಂದ ಕೂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಜ್ಞಾನ ಪಂಡಿತರಿಗೂ, ಜಟಾ ಮಠದವರಿಗೂ, ಅದೇ ರೀತಿಯಾಗಿ ಸುಪ್ರಸಿದ್ಧವಾಗಿ ಹಾಡಲಿಕ್ಕೆ ಪ್ರಶ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಒಂದು ಗುಣಿಕಿ ಗ್ರಾಮದ ಕಲಾವಂತರಿಗಾದರೂ ಕೂಡ ಮತ್ತು ಮುರುಗುಂಡಿ ಗ್ರಾಮದ ಕಲಾವಂತರಿಗಾದರೂ ಕೂಡ ನಿಮ್ಮೆಲ್ಲರ ಹೃದಯದಲ್ಲಿ ಚಿಜ್ಯೋತಿಯಾಗಿ ಬೆಳಗುವಂಥ ಆತ್ಮ ಪರಮಾತ್ಮನಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕರಿಯಮ್ಮ ದೇವಿಯ ಒಂದು ಜಾತ್ರಾ ನಿಮಿತ್ತವಾಗಿ ಜಾತ್ರೆ ಅಷ್ಟೇ ಆಗಬಾರ್ದು, ಜಾತ್ರೆ ಒಳಗ ಒಂದು ಜಾಗರಣೆ ಕಾರ್ಯಕ್ರಮ ಆಗಲಿ ಅಂತೇಳಿ ಹಿರಿಯರ ಸಂಕಲ್ಪ ಮಾಡಿ ಒಂದು ಒಳ್ಳೆಯ ಕಲಾವಂತರು, ಪ್ರಸಿದ್ಧ ಕಲಾವಂತರನ್ನ ಇವತ್ತಿನ ದಿವಸ ಮೂಡಲಗಿ ತಾಲೂಕಿನ ತಿಮ್ಮಾಪುರ ಗ್ರಾಮಕ್ಕ ಗುರು ಹಿರಿಯರು ಕೂಡ್ಕೊಂಡು ಎರಡು ಮೇಳಗಳನ್ನ ಬರಮಾಡಿಕೊಂಡಾರ. ಈ ಎರಡೂ ಮೇಳದವರ ಹೊತ್ತು ಹೊಂಡು ತನಕ ಒಂದು ಕಾರ್ಯಕ್ರಮವನ್ನ ಬಹಳವಾಗಿ ಬಹಳ ಒಂದು ಸುಂದರ ರೀತಿಯಾಗಿ ಕಾರ್ಯಕ್ರಮವನ್ನ ಜನರಿಗೆ ಮನರಂಜನೆ ಕಾರ್ಯಕ್ರಮವನ್ನ ಕೊಡುವ ನಿಮಿತ್ತವಾಗಿ ಕೆಲವೊಂದು ನಿಯಮಗಳನ್ನು ಹೇಳಿದ್ದಾರೆ. ಎರಡೂ ಕಲಾ ತಂಡದವರು ದಯವಿಟ್ಟು ಈ ಒಂದು ಜಾತ್ರಾ ಕಮಿಟಿ ಹಿರಿಯರ ಒಂದು ನಿಯಮಗಳಿಗೆ ಅನುಗುಣವಾಗಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡು ಕೇಳ್ತೀವಿ ನಾವು. ಏನು ನಿಯಮಪ್ಪ ಅಂತ ಕೇಳಿದ್ರೆ, ಪ್ರಥಮದಾಗ ಎರಡೂ ಮೇಳದವರ ದಿಮ್ಮ ಬಾಳುತನ ಬಾರಿಸಬೇಡ್ರಿ. ಯಾವ್ದ್ರಿ? ಇವ್ರದ್ದು ಬಿಜಾಪುರ ಜಿಲ್ಲಾ, ಬಿಜಾಪುರ ತಾಲೂಕು ರೀ. ಇವ್ರದ್ದು ಬೆಳಗಾವಿ ಜಿಲ್ಲಾ, ಅಥಣಿ ತಾಲೂಕು ರೀ. ನಮ್ಮದು ಬೆಳಗಾವಿ ಜಿಲ್ಲಾ, ಮೂಡಲಗಿ ತಾಲೂಕು ರೀ. ನಿಮಗೆ ಯಾವ ಜಿಲ್ಲಾ ಬೇಕ್ರಿ? ಹಾಂ, ಗಪ್ರಿ ಒಂದು ಸ್ವಲ್ಪ. ಪ್ರಥಮದಾಗ ಹೇಳೋದೇನಪ್ಪ ಅಂತಂದ್ರೆ, ಎರಡೂ ಮೇಳಿನಾಗ ದಿಮ್ಮ ಬಾಳುತನ ಬಾರಿಸ್ಬೇಡ್ರಿ. ನೀವು ಬಾಳುತನ ಬಾರಿಸು ಹೇಳಿದಾಗ ಕುತ್ತವ್ರು ಬಾಯಿ ಮಾಡ್ರಿಪ್ಪ ಅಂತಂದ್ರೆ ಕಾರ್ಯಕ್ರಮ ಕೆಟ್ಟಂಗ ಆತೈತಿ. ಅಕಸ್ಮಾತ್ ಕಮಿಟಿ ನಿಯಮಕ್ಕೆ ನೀವು ಅನುಗುಣವಾಗಿ ನಡೀತಿದ್ರ ಮಂದಿ ಎದ್ದು ಹೋತಪ್ಪ ಅಂತಂದ್ರ ನೀವು ಇಲ್ಲಿ ಕಾರ್ಯಕ್ರಮ ಮಾಡಿದ್ದು ಸ್ವಾರ್ಥಕ್ಕಿಲ್ದಂಗ ಆತೈತಿ. ಅದಕ್ಕೆ ದಿಮ್ಮ ಬಾಳೋತನ ಬಾರಿಸ್ಬೇಡ್ರಿ. ಆ, ಒಂದೊಂದು ನುಡಿಗಳನ್ನ ಒಂದೊಂದು ಸಾರಿ ಅಟ್ಟ ಹಾಡ್ರಿ, ಡಬಲ್ ನುಡಿ ಹಾಡಬೇಡ್ರಿ.
ಏ ಅಪ್ಪ ಗಪ್ರೋ ದೇವ್ರ, ನಾ ಹೇಳು ಮಾಡ್ರ ಗಪ್ರ. ಎರಡೂ ಮೇಳದವ್ರ ಒಂದೊಂದು ನುಡಿಗಳನ್ನ ಸಿಂಗಲ್ ಪಲ್ ಅನ್ರಿ, ಡಬಲ್ ಅನ್ನಕ್ ಹೋಗ್ಬೇಡ್ರಿ. ಆಮೇಲೆ ಮಾರ್ಗ ಹಾಡೋದು ಬಂದ್ ಮಾಡ್ರಿ, ದಯವಿಟ್ಟು ಮಾರ್ಗ ಹಾಡಬೇಡ್ರಿ. ಯಾಕೆ ನಿಮ್ಮಲ್ಲಿ ವಿನಂತಿ ಮಾಡ್ತೇವೆ ಅಂದ್ರ, ನಮ್ಮ ಭೂಮಿಯಾಗ ಯಾವ ಬೀಜ ಬಿದ್ದ ಬೆಳಿತೈತ್ಲ ಅದನ್ನ ಬಿತ್ತಬೇಕಾಗ್ತೈತಿ. ಇಲ್ಲಿ ತಂದ ದ್ರಾಕ್ಷಿ ಬೆಳಿತನು, ದಾಳಂಬರಿ ಬೆಳಿತನು, ಪೇರು ಹಣ್ಣು ಬಿತ್ತಿ ಪೇರು ಹಣ್ಣು ಬೆಳಿತನ, ಬಾರಿ ಗಿಡ ಹಚ್ಚಿ ಬಾರಿಕಾಯಿ ಬೆಳಿತನ ಅಂದ್ರೆ ಇಲ್ಲಿ ಬೆಳೆಯಂಗಿಲ್ಲ. ಇಲ್ಲಿ ಏನಾದ್ರು ಕಬ್ಬ, ಸದಕ, ಗೋಧಿ, ಗೊಂಜಾಳ ಇದ ಬರ್ಬೇಕ. ಯಾಕ್ರಿ ನಮ್ಮ ಭೂಮಿಯಾಗ ಯಾವ ಬೀಜ ಬೆಳಿತೈತ್ಲ ನಾವು ಅದನ್ನೇ ಬೆಳಿಬೇಕಾಗೈತಿ, ಮತ್ತೊಂದು ನಡೆಯುದಿಲ್ಲ ಇಲ್ಲಿ. ಅದಕ್ಕ ದಿಮ್ಮ ಬಾಳೋತನ ಬಾರಿಸ್ಬೇಡ್ರಿ, ಡಬಲ್ ನುಡಿ ಡಬಲ್ ಸಲ ಅನ್ಬ್ಯಾಡ್ರಿ, ಮಾರ್ಗ ಹಾಡೋದು ಬಂದ್ ಮಾಡ್ರಿ. ಇನ್ನ ಎರಡೂ ಮೇಳದವ್ರ ಮುರುಗುಂಡಿ ಅವ್ರ ಪಾಳೆ ಮುಗಿದ ತಕ್ಷಣ ಹಾಲು ಮತ ಪುರಾಣದಾಗ, ಹಾಲು ಮತ ಹೆಡ್ಡಿಂಗ್ ಉಳ್ಳಂತ ಹಾಲು ಮತ ಪುರಾಣದಾಗ ಒಂದೊಂದು ಮೇಳದವ್ರು ಐದೈದು ಪ್ರಶ್ನೆ ಕೊಡ್ಬೇಕು. ಅವು ಹೆಣ್ಣು ಮಕ್ಕಳ ಪ್ರಶ್ನೆ ಇರ್ಲಿ, ಬೇಕಾದ್ರೆ ಗಂಡು ಮಕ್ಕಳ ಪ್ರಶ್ನೆ ಇರ್ಲಿ. ಮುರುಗುಂಡಿ ಅವ್ರು ಗುಣಿಕೆ ಅವ್ರಿಗೆ ಐದು ಪ್ರಶ್ನೆ ಮಾಡಬೇಕು, ಗುಣಿಕೆ ಅವ್ರು ಮುರುಗುಂಡಿ ಅವ್ರಿಗೆ ಐದು ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಎಲ್ಲಿಂದ ಯಾವ ಪುರಾಣಪ್ಪ ಅಂತಂದ್ರೆ ಹತ್ತೊಂಬತ್ ನೂರ ಹತ್ತರಿಂದ ಹಿಡ್ಕೊಂಡ ಎರಡು ಸಾವಿರ ಇಸ್ವಿ ತನಕ ಹಾಲು ಮತ್ತ ಹೆಡ್ಡಿಂಗ್ ಉಳ್ಳುವಂತ ಎಟ್ಟು ಪುರಾಣ ಪ್ರಿಂಟ್ ಆಗ್ಯಾವಲ್ಲ ಅಟ್ಟು ಪುರಾಣ ಐದು ಪ್ರಶ್ನೆ. ಅವು ಹೆಣ್ಮಕ್ಳ ಹೆಸರಿದ್ರು ನಡೀತಿ, ಗಂಡು ಮಕ್ಳ ಹೆಸರಿದ್ರು ನಡೀತಿ. ಪ್ರಶ್ನೆ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಇರಬೇಕು, ನಡುವೆ ಯಾವುದೇ ರೀತಿಯ ಚಿಹ್ನೆಗಳು ಬರಬಾರ್ದು. ಹಾ, ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್, ನಡುವೆ ಯಾವುದೇ ರೀತಿಯ ಚಿಹ್ನೆಗಳು ಬರಬಾರ್ದು. ವ್ಯಕ್ತಿ ಹೆಸರು ಪ್ರಥಮದಾಗ ಫಸ್ಟ್ ಲಾಸ್ಟ್ ಕ್ಲಿಯರ್ ಅಂದ್ರೆ ನಿಮ್ಗೆ ಗೊತ್ತಾಯ್ತಿಲ್ರಿ? ಹಾ, ಗೊತ್ತಾಯ್ತು, ಅವ್ರಿಗೆಲ್ಲ ಹಾಡಿಕೆ ಮಾಡ್ತಾರ. ನಡುವೆ ಎರಡು ಅಡಕ ಮಾಡಬೇಕು, ಎರಡು ಅಡಕ ಕೂಡಿ ಮಾಡಬಾರ್ದು. ಎರಡು ಅಡಿಕೆ ನಡುವೆ ಒಂದಾದ್ರ ಶಬ್ದ ಗೋಚರವಾಗಿರ್ಬೇಕು. ಇದು ಅಧ್ಯಾಯಕ್ಕೆ ಅನುಗುಣವಾಗಿ ನೀವು ಪ್ರಶ್ನೆಗಳನ್ನು ಮಾಡಬೇಕು. ಮತ್ತು ಮುನ್ನುಡಿ, ಬೆನ್ನುಡಿ, ಪರಿವಿಡಿ, ಹಿತನುಡಿ, ಲೇಖಕರ ನುಡಿ ಅಂತ ಬಂದಿರ್ತಾವಲ್ಲ, ಅದ್ರಾಗ ಸವಾಲು ಮಾಡಕ್ ಹೋಗ್ಬೇಡ್ರಿ. ಅಧ್ಯಾಯಕ್ಕೆ ಅನುಗುಣವಾಗಿ ಸವಾಲು ಮಾಡ್ರಿ. ಹತ್ತೊಂಬತ್ತು ನೂರ ಹತ್ತರಿಂದ ಎರಡು ಸಾವಿರ ಇಸ್ವಿ, ಲಾಸ್ಟ್ ಎರಡು ಸಾವಿರ ಇಸ್ವಿ ಅಟ್ರೊಳಗೆ ಎಟ್ಟು ಪುರಾಣ ಪ್ರಿಂಟ್ ಆಗ್ಯಾವಲ್ಲ ಅಟ್ಟ ಪುರಾಣದಾಗ ಹಾಲು ಮತ್ತು ಹೆಡ್ಡಿಂಗ್ ಉಳ್ಳಬೇಕು ಪುರಾಣ. ಅಂತ ಪುರಾಣದಾಗ ಐದೈದು ಪ್ರಶ್ನೆಗಳನ್ನು ಸವಾಲು ಮಾಡ್ರಿ. ಬೆಳಗಿನ ಐದು ಗಂಟೆ ಒಳಗೆ ಯಾರು ಹೆಚ್ಚಿನ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರ, ಯಾವ ತಂಡ ಜಯಶಾಲಿ ಆಗತೈತಿ, ಆ ತಂಡಕ್ಕೆ ಜಾತ್ರಾ ಕಮಿಟಿ ಹಿರಿಯರು ಒಂದು ಸಾವಿರ ರೂಪಾಯಿ ಬಹುಮಾನ ಇಟ್ಟಾರ. ಇನ್ನ ಈ ಒಂದು ಏನ ನಿಯಮಗಳನ್ನ ನಿಮಗೆ ಎರಡೂ ಮೇಳವ್ರಿಗೆ ಹೇಳೇವಲ್ಲ, ಒಂದು ಪುರಾಣಕ್ಕೆ ಒಂದು ಸವಾಲ್ ರೀ, ಮತ್ತ ಒಂದು ಪುರಾಣಕ್ಕೆ ಒಂದು ಸವಾಲ, ಮತ್ತು ಒಂದು ಪುರಾಣದಾಗ ಐದು ಸವಾಲು ಮಾಡಿ ಬಿಡಕ್ ಹೋಗ್ಬೇಡ್ರಿ. ಒಂದು ಪುರಾಣಕ್ಕೆ ಒಂದು ಸವಾಲ. ನಾವೇನು ನಿಮಗೆ ನಿಯಮಗಳನ್ನ ಹೇಳಿವಲ್ಲ, ಈ ನಿಯಮದಾಗ ಏನಾರ ಎರಡೂ ಮೇಳಿನವ್ರಿಗೆ ಸಂಶಯ ಇತ್ತು ಈಗ ಕೇಳ್ರಿ. ಸಂಶಯ ಇಲ್ಲ, ನಮ್ಮ ಹಾದಿ ಕ್ಲಿಯರ್ ಐತಂದ್ರಿ ಮುರುಗುಂಡವ್ರ ಪಾಳೆ ಮುಗಿದ್ರೊಳಗ ಎರಡು ಮೇಳಿನವರು ಐದೈದು ಪ್ರಶ್ನೆಗಳು ತಯಾರಾಗಿರ್ಬೇಕು. ನಮಗೆ ಇನ್ನೊಂದು ನಿಮಿಷ ಕೊಡ್ರಿ, ಇನ್ನೊಂದು ಐದು ನಿಮಿಷ ಕೊಡ್ರಿ, ಹತ್ತು ನಿಮಿಷ ಟೈಮ್ ಕೊಡ್ರಿ ಅಂದ್ರೆ ಕೊಡಂಗಿಲ್ಲ. ಓರ್ ಹಾ, ಅವ್ರೇನ್ ಕೇಳಂಗಿಲ್ರ. ಇನ್ನ ಇದು ಪ್ರಶ್ನೆ ಮಾಡೋದಾಯ್ತು. ಇನ್ನ ಎರಡು ಮೇಳವ್ರ ನೇರವಾಗಿ ಅಮೋಘ ಸಿದ್ಧನ ಮಟ್ಟ ಮನೆಗೆ ಹಚ್ಚಿ ಆ ಸಿದ್ಧರ ಹೆಸರು ತಗೊಂಡ ಕತಿ ಬಾಗ್ ಹೇಳ್ಕೋತ ಕತಿ ಒಳಗೆ ಏನ ಅಡಕಾಗಿರ್ತಕ್ಕಂಥ ವಿಷಯವನ್ನ ಘರ್ಷಣೆ ರೂಪದೊಳಗ ಮುರುಗುಂಡ್ಯವ್ರ ಗುಣಿಕ್ಯಾವ್ರಿಗೆ ಸಂಧಿ ಸಂಧಿಗೆ ಒಂದೊಂದು ಘರ್ಷಣೆ ಕೇಳಬೇಕು. ಗುಣಿಕ್ಯಾವ್ರ ಮಾಳಿಂಗರಾಯನ ಒಂದು ಸಂತತಿ ಒಳಗೆ ಮುದ್ದಾಯಿ ಮುದ್ಕೊಂಡು ಹಿಡ್ಕೊಂಡು ಮಾಳಿಂಗರಾಯನ ಮಕ್ಕಳು ಮೊಮ್ಮಕ್ಕಳ ತನಕ ಹಾಲು ಮತ್ತು ವಂಶಾವಳಿ ಒಳಗೆ ಕತಿ ಬಾಗ್ ಹೇಳ್ಕೋತ ಬಂದ ಕತಿ ಒಳಗೆ ಅಡಕ ಮಾಡಿ ಈ ಮಾಳಿಂಗರಾಯನ ಮೇಳವ್ರಿಗೆ ಸಂಧಿಗೆ ಒಂದೊಂದು ಘರ್ಷಣೆ ಕೇಳಬೇಕು. ನೇರವಾಗಿ ಉತ್ತರ ಬಂದ್ರ ಬಂದೈತೆ ಅಂತ ಹೇಳಬೇಕು, ಬರದಿದ್ರ ನೀವು ಕೇಳುವಂತ ಘರ್ಷಣೆ ಬೇಕಾದ್ರೆ ಪುರಾಣಬದ್ಧವಾಗಿರೇ ಇರಬೇಕು ಒಂದ. ಇಲ್ಲಪ್ಪ ಅಂತಂದ್ರ ಸಿದ್ಧಾಡಿಗೆ ಒಳಗ ಐತಿ ಅಂದ್ರ ನಾಲ್ಕು ಮಂದಿ ಒಪ್ಪುವಂಗಾರ ಇರ್ಬೇಕು ಒಂದ. ಆ ಊರಿಗೆ ಹೋಗಾಕ ನೋಡುನು ಬರೀ, ಈ ಊರಿಗೆ ಹೋಗಿ ನೋಡುನು ಬರೀ ಅಂದ್ರೆ ಅದಕ್ಕೆ ಯಾರು ಒಪ್ಪುದಿಲ್ಲ. ಮತ್ತೆ ದಯವಿಟ್ಟು ಎರಡು ಮೇಳವ್ರಿಗೆ ಹೇಳ್ತಾನೆ, ಯಾವ ಜಿಲ್ಲಾ ಯಾವ ತಾಲೂಕ ಯಾವ ಊರ ಅನ್ನುವಂತ ಪ್ರಶ್ನೆಗಳದಾವಲ್ಲ ಇವ್ನ ಒಟ್ಟ ದಯವಿಟ್ಟು ಕೇಳಕ್ ಹೋಗ್ಬೇಡ್ರಿ ಎರಡು ಮೇಳವ್ರು. ಸಿದ್ಧರು ಇರುವಂತ ಕಾಲಕ್ಕೆ ಜಿಲ್ಲಾನೂ ಇಲ್ಲ, ತಾಲೂಕು ಇಲ್ಲ, ಊರಟ್ಟೆ. ಇಲ್ಲಿ ಬಂದು ನೀವು ತಾಲೂಕು ಯಾವ್ದ, ಜಿಲ್ಲಾ ಯಾವ್ದ, ರಾಜ್ಯ ಯಾವ್ದ ಇದನ್ನ ಕೇಳಕ್ ಹೋಗ್ಬೇಡ್ರಿ ದಯವಿಟ್ಟು. ಸಿದ್ಧರು ಮಾಡಿರ್ತಕ್ಕಂಥ ಕತಿ ಒಳಗ ಕತಿ ಹೇಳ್ಕೋತ ಬಂದ ಕತಿ ಒಳಗ ಅಡಕು ಮಾಡಿ ಸಂಧಿಗೆ ಒಂದೊಂದು ಘರ್ಷಣೆ ಕೇಳಬೇಕು. ಇದು ಕಮಿಟಿ ನಿಯಮಗಳದಾವು. ಅಕಸ್ಮಾತ್ ಯಾರ ಕೇಳಿದಕ್ಕೆ ಉತ್ತರ ಮಗಲಾನ ಮೇಳಾರು ಕೊಡದಿದ್ರೆ ಯಾರು ಘರ್ಷಣೆ ಕೇಳಿರ್ತಾರಲ್ಲ ನೇರವಾಗಿ ಅದ್ರ ಉತ್ತರ ಕೊಡ್ಬೇಕು. ಅದು ಪುರಾಣದಾಗಿದ್ರು ಇರ್- ಇರ್ಲಿ ನಡಿತೈತಿ. ಅಕಸ್ಮಾತ್ ನಾಲ್ಕು ಮಂದಿ ಒಪ್ಪುವಂಗಿದ್ರು ನಾವು ಅದಕ್ಕೆ ಮಾನ್ಯತೆ ಕೊಡ್ತೇವೆ. ಹಾ, ಸಂದ ಸಂದಿಗಿರಿದ ಕ್ಲಿಯರ್ ಹಾಕೋತ ಕ್ಲಿಯರ್ ಹಾಕೋತ ಹೋಗ್ಬೇಕಿದು. ಯಾಕಂತಂದ್ರ ಇದು ನಮ್ಮ ಭಾಗದ ಕಾರ್ಯಕ್ರಮ ಹೆಂಗ ನಡೀತ್ಲ ಹಂಗ ನಾವು ನಡ್ಸ್ಕೊರಕತ್ತೀವಿ ಅದನ್ನ. ಹಾ, ಇನ್ನು ಈ ನಿಯಮದಾಗ ಎರಡು ಮೇಳದವ್ರಿಗೆ ಏನು ಸಂಶಯ ಐತೆ ಅಂತ ಹೇಳ್ರಿ ಈಗ ಬಟ್ನ. ನಿಮಗೇನು ಸಂಶಯ ರೀ? ಮತ್ ತರ್ಸಿರಿ ಯಾಕ ಅವ್ರನ್ನ? ಹಾ, ಮತ್ತ
ಹಲೋ, ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಎಲ್ಲ ಬಂದಿರತಕ್ಕಂಥ ಹಿರಿಯರಿಗೂ ವಂದನೆಗಳನ್ನು ಸಲ್ಲಿಸಿ, ಒಂದು ಸರ ನಮ್ಮಲ್ಲಿ ನೇಮ್ ಹೆಂಗೈತಿ ಅಂತ ಕೇಳಿದ್ರೆ ಒಂದ ನುಡಿ ಹಾಡಂದರಿ ಅದಕ್ಕೆ ಒಪ್ತೀವಿ ನಾವು. ಮ ಡೊಳ್ಳು ಕಡಿಮೆ ಬಡಿಯತ್ರಿ ಅದಕ್ಕೂ ಒಪ್ತೀವಿ. ನೀವು ಐದು ಪ್ರಶ್ನೆ ಏನು ತೆಗೀತ್ರಿ, ಐದು ಪ್ರಶ್ನೆನೂ ಅದಕ್ಕೂ ಒಪ್ತೀವಿ.
ಹೌದು.
ಆದ್ರೆ ಮಾರ್ಗ ಇಲ್ದ ನಮಗೆ ಅದು ಹೆಂಗೈತಿ ಅಂತ ಕೇಳಿದ್ರೆ ಈ ಮೇಳದಾಗ ಮಾಳಿಂಗರಾಯನ ಮೇಳದಾಗ ಮಾರ್ಗ ಇಲ್ದ ಹಾಡಕ್ಕೆ ಬರಂಗಿಲ್ಲ. ದಯವಿಟ್ಟು ಒಂದು ಎರಡ ನುಡಿ ಯಾಕಾಗತ್ತು ಮಾರ್ಗ ಅಲ್ಲಕ್ಕ ಅವಕಾಶ ಕೊಡ್ರತ್ತ ವಿನಂತಿ.
ಹೆಂಗ್ರಿ? ಹಾ, ಆಯ್ತು, ಓಕೆ. ನಿಮ್ ನಿಮಗೈತಿಲ್ರಿ? ಓಕೆ, ಹಾ, ಓಕೆ, ಹಾಡ್ರಿ ಅಂತಿಂ ಬಟ್ನ.